ಯಾವ ಮರದಲ್ಲಿ ಮಾಡ್ತಾರೆ ಅಂತೇಳಿ,
ಇದೆಲ್ಲ ತೆಗೆದೇ ಮಾಡಿರೋದು ಅಂತಂದೇಳಿ ಇದಿರೋದು ತೇಗನ.
ಎಷ್ಟು ಸುಮಾರು ಎಷ್ಟು ಮರ ಹೋಗಿರುತ್ತೆ, ಏನ್ ಖರ್ಚು ಬಂದಿರ್ಬೋದು ಅವಾಗಿನ ಕಾಲದಲ್ಲಿ ಮಾಡಿಸ್ಬೇಕಾರೆ ಅಂತ?
ಮೊನ್ನೆ ಮೊನ್ನೆ ಹೊಸ ತೇರಾದಾಗ ಎರಡು ಕೋಟಿ ರೂಪಾಯಿ ಖರ್ಚಾಗಿರೋದು. ಹಾ, ಎರಡು ಕೋಟಿ ರೂಪಾಯಿ.
ಸರ್ ಎರಡು ಕೋಟಿ. ಈ ಹಳೆ ತೇರಿನ ಇತಿಹಾಸ ಏನು ಅಂತ ಹೇಳಿ ಕಂಪ್ಲೀಟ್ ಆಗಿ.
ಹಳೆಯ ತೇರಿನ ವಿಶೇಷ ಏನಂತ ಅಂದ್ರೆ, ಆ ಮೊನ್ನೆ ತೇರ್ ಬಿದ್ದಾಗೆ ಯಾವುದೇ ಒಂದು ಸಾವು ನೋವು ಆಗದೆ ಇರ್ತಕ್ಕಂಥನೇ ಒಂದು ದೊಡ್ಡ ಪವಾಡ ಅಂತಂದೇ ಹೇಳ್ಬೋದು. ಹಂಗಾಗಿ ಇದನ್ನ ಒಂದು ಆ ಒಂದು ಸ್ಟ್ಯಾಚು ರೀತಿಯಲ್ಲಿ ಇರ್ಲಿ ಅಂತಂದೇಳಿ ನಿಲ್ಸಿರೋದು. ಹಚ್ಚೋದು ಯಾಕಪ್ಪ ಹಚ್ಚುತ್ತಾರ ಅಂದ್ರೆ, ಇದು ಕಟ್ಟಿಗೆ ಒಣಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ, ಒಣಗ್ ಬಿರುಕ್ ಬಿಡಬಾರ್ದು ಅನ್ನೋದಕ್ಕೆ, ಅದಕ್ಕೋಸ್ಕರ ಎಣ್ಣೆ ಎಣ್ಣೆ ಮತ್ತೆ ಅರಶಿನ ಮಿಕ್ಸ್ ಮಾಡಿ ತೇರಿನ ತೇರ್ಗಾಲಿ ಹೊರಕ್ ಹಾಕ್ದಾಗ ಹಚ್ಚುತ್ತಾರೆ.
ಅದಾಗ್ಲಿ
ಮತ್ತೆ ತೇರ್ ಎಳೆ ಟೈಮಲ್ಲಿ ಎಲ್ಲ ಹಚ್ಚುತ್ತಾರೆ. ಈ ಎಣ್ಣೆ ಹಚ್ಚೋದ್ರಿಂದ ಬಿರುಕ್ ಬಿಡಲ್ಲ. ಇಲ್ಲಿ ವರ್ಷದಲ್ಲಿ ಮೂರ್ ಮೂರ್ ವರ್ಷಕ್ಕೊಂದ್ಸತೆ ಅಥವಾ ನಾ ಎರಡು ವರ್ಷಕ್ಕೊಂದ್ಸತೆ ಒಂದು ಗಾಲಿ ಬದಲಾವಣೆ ಮಾಡ್ತಾರೆ.
ಒಂದ್ ಗಾಲಿ
ಆ ಒಂದ್ ಗಾಲಿ ಒಂದ್ ಅಚ್ಚು, ಅದು ಇದು ಅಚ್ಚು ಮೇನ್. ಇಡೀ ತೇರು ಕುಂದ್ರದೆ ಇದು ಒಂದು ಎರಡು ಮೂರ್ ಅಚ್ಚು ಮೇಲೆ ಕುಂದಿರುತ್ತೆ.
ಇಡೀ ತೇರಿರೋದು ಈ ತರ.
ಆ ಇಡೀ ತೇರದೆ ಒಂದು ಎರಡು ಮೂರ್ ಅಚ್ಚು ಇದೇವಲ್ಲ, ಈ ಮೂರ್ ಅಚ್ಚು ಮೇಲೆ ಕುಂದಿರುತ್ತೆ.
ಹಾ,
ಇದು ಮೊನ್ನೆ ಬೀಳಕ್ ಕಾರಣ ಆಗಿರ್ತಕ್ಕಂಥದ್ದು ಈ ಅಚ್ಚು
ಇಷ್ಟೋ ತನಕ ನಮಗೆ ನೀವು ಮೂರು ಮೂರ್ಕಲ್ ಮಠದ ಬಗ್ಗೆ ಹೇಳಿದ್ರಿ, ಹೌದ್ರಾ?
ಮಠ ಅಂತ ಹೇಳಿ. ಹ್ಮ್
ಈಗ ಒಂದಿಷ್ಟು ತೇರ್ ಬಗ್ಗೆ ಮಾತಾಡೋಣ ಅಂತ ಹೇಳ್ಬಿಟ್ಟು ತೇರ್ ಹತ್ರ ಕರ್ಕೊಂಡ್ ಬಂದಿದ್ದೀರಾ, ಅದ್ರ ಬಗ್ಗೆ ಹೇಳ್ ಬನ್ನಿ ಸರ್.
ಹೌದು, ಹಾ ಹೇಳ್ಬೋದು.
ಹಾ ಬನ್ನಿ, ಏನ್ ತೇರಿನ ವಿಶೇಷ ಏನಿದು ಅಂತ ಹೇಳಿ, ಎಷ್ಟೇ ವರ್ಷದಿದು?
ಹ್ಮ್ ಇದು ಇದು ಮೂಲತಃ ಇದು ನೂರ ನೂ ಅಂದಾಜು ನೂರು ವರ್ಷ ಆಗಿರ್ಬೋದು ಅಂತಂದೇಳಿ ಪ್ರತೀತಿ ಇದೆ.
ಹಾ,
ಎರಡ್ ಸಾವಿರದ ಹತ್ತೊಂಬತ್ ನೂರ ಇಪ್ಪತ್ ಇಪ್ಪತ್ತ ಇದ್ರಾಗ ಆಗಿರ್ಬೋದು ಇದು. ಇದು ಹಾ ಹೌದು, ಅಂದಾಜು ಅಂತ ಹೇಳ್ಬೋದು.
ಸಾವಿರದ ಒಂಬೈನೂರ ಇಪ್ಪತ್ತು ಇಪ್ಪತ್ತರಲ್ಲಿ. ಹ್ಮ್,
ಪರ್ಟಿಕ್ಯುಲರ್ ಇದೇ ವರ್ಷದಲ್ಲಿ ಆಗಿತ್ತ ಅಂತಂದೇಳಿ ಹೇಳಕ್ ಆಗಲ್ಲ, ಅಷ್ಟು ವರ್ಷ ಆಗಿರ್ಬೋದು ಅಂತಂದೇಳಿ.
ಈಗ ಇದಕ್ಕೆಲ್ಲ ಬಳಸ್ತಾರಲ್ರ ಮರ, ಯಾವ ಮರದಲ್ಲಿ ಮಾಡ್ತಾರೆ ಅಂತೇಳಿ,
ಇದು ಹಾ ಇದೆಲ್ಲ ತೆಗೆದೇ ಮಾಡಿರೋದು ಅಂತಂದೇಳಿ ಇದಿರೋದು ತೇಗನ.
ಎಷ್ಟ್ ಸುಮಾರು ಎಷ್ಟು ಮರ ಹೋಗಿರುತ್ತೆ, ಏನ್ ಖರ್ಚು ಬಂದಿರ್ಬೋದು ಅವಾಗಿನ ಕಾಲದಲ್ಲಿ ಮಾಡಿಸ್ಬೇಕಾರೆ ಅಂತ?
ಮೊನ್ನೆ ಮೊನ್ನೆ ಹೊಸ ತೇರಾದಾಗ ಎರಡು ಕೋಟಿ ರೂಪಾಯಿ ಖರ್ಚಾಗಿರೋದು. ಹಾ, ಎರಡು ಕೋಟಿ ರೂಪಾಯಿ
ಸರ್ ಎರಡು ಕೋಟಿ ಅಲ್ಲ ಸರ್, ಎರಡು ಕೋಟಿ ಅಂತಂದ್ರೆ
ಗೌರ್ಮೆಂಟ್ ಇಂದಾನೇ ಇದು ಅನುದಾನ ಬಂದು ಮಾಡಿರ್ತಕ್ಕಂಥದ್ದು.
ಹಾ
ಈಗ ಮೊನ್ನೆ ಆಗಿರ್ತಕ್ಕಂಥ ಹೊಸ ತೇರು.
ಇದು ಆ ಹೊಸ ತೇರು ಅಂದ್ರೆ ಸುಮಾರು ಇದು ಅವಾಗಿನ ಕಾಲದಲ್ಲಿ ಅದಂದ್ರೆ
ಹಾ, ಇದು ಅವಾಗಿನ ಕಾಲಕ್ಕೆ ಮತ್ತ ಆ ಅಂದಾಜು ಲೆಕ್ಕಕ್ಕೆ ಆಗಿರುತ್ತೆ.
ಒಂದ್ ಸ್ವಲ್ಪ ಕಮ್ಮಿ ಅಂತ ಹೇಳ್ಕೊಳಣ.
ಕಮ್ಮಿ ಅಂದ್ರೆ
ಇವಾಗಿಂದ ಎರಡು ಕೋಟಿ ಅಂತಂದ್ರೆ ಅವಾಗ ಸ್ವಲ್ಪ ಮರ ಎಲ್ಲ ಬೇಗ ಸಿಕ್ತಿದ್ವು, ವರ್ಕರ್ದೆಲ್ಲ ಕಮ್ಮಿ ಇತ್ತು ಖರ್ಚು ಅಂದ್ರೂ ಒಂದು ಒಂದೂವರೆ ಕೋಟಿ ಒಂದ್ ಕೋಟಿ ಲೆಕ್ಕಕ್ಕೆ.
ಸಿಕ್ತು ಎಲ್ಲ ಇದು ಮಾಡ್ಕೊಂಡು ಕಮ್ಮಿ ಆಯ್ತು. ಹ್ಮ್ ಇಲ್ಲ ಆಟ ಬರೀ ಆಗಲ್ಲ, ಯಾಕಂದ್ರೆ ಅವಾಗೆಲ್ಲ ಸೋಬಿ ರೇಟ್ ಅಲ್ಲ, ಅವಾಗೆಲ್ಲ ಭಕ್ತರು ಕೊಟ್ರೆ ಜಾಸ್ತಿ ಲಕ್ಷ ಗಟ್ಲೆ ಇಲ್ಲ, ಅವ್ನ್ ಬೇಡ ಒಂದು ಮೂರರಿಂದ ನಾಲ್ಕು ಲಕ್ಷ ಹೋಗಿರ್ಬೋದು ಅಷ್ಟೇ ಅಷ್ಟೇ.
ಹ್ಮ್, ಲಕ್ಷ ಗಟ್ಲೆಪ್ಪ. ಆ ಅಂದ್ರೆ ಇದ್ರಲ್ಲ ಅವಾಗೆಲ್ಲ ಓ ಆಣೆ ಎಂಟಾಣೆ ಕಾಲ, ಓ ಅವಾಗಿಂದು ಆಣೆ ಕಾಲ ನೀವ್ ಹೇಳ್ತಿರೋದು.
ಹಾ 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 ಅಣ್ಣನೇ ಆಣೆ ಕಾಲ ಅಲ್ಲ. ಹಾ ಹಾ ಅವಾಗಿಂದ ಆಣೆ ಕಾಲ ಆಣೆ ಕಾಲ ಆಣೆ ಅಷ್ಟೇ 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 ಅಷ್ಟೇ.
ಒಂದ್ ಮೂರ್ ಲಾಕ್ ಲಕ್ಷ ಹೋಗಿರ್ಬೋದು ಹಾಗಾದ್ರೆ. ಅವಾಗಿನ ಮೂರ್ ಲಾಕ್ ಲಕ್ಷ ಈಗ ಒಂದ್ ಎರಡ್ ಕೋಟಿ ಲೆಕ್ಕ.
ಎರಡು ಕೋಟಿ ಲೆಕ್ಕ.
ಎಲ್ಲಿಂದ ಎಲ್ಲಿಗೆ ಯಪ್ಪ ಯಪ್ಪ.
ಹೌದು.
ಸರ್ ಈಗ ಇದು ಕಲ್ಲೇ ಬಳಸಲ್ಲ ಹಾಗಾರೆ, ಕಂಪ್ಲೀಟ್ ಮರದೆ ಅಡಿಯಿಂದ ಹಿಡಿದು ಮುಡಿ ತನಕನು.
ಹಾ ಹಾ ಕಲ್ಲಿಲ್ಲ, ಕಂಪ್ಲೀಟ್ ಎಲ್ಲ ಮರದ, ಮುಡಿಯವರೆಗೂ ಮರನೇ, ಮರ ಕಬ್ಬಣ.
ಈ ಕಬ್ಬಣ ಎಲ್ಲ ಬಳಸಿರ್ತಾರೆ ಮತ್ತೆ ಇದು ಲಾಕ್ ಮಾಡ್ಸಕ್ಕ ಈಗ ಹಂಗಾರೆ?
ಇಲ್ಲಿ ಬಡ್ಸ್ರಿ ಕಾಲಿಗೆ ಲಾಕ್ ಲಾಕ್ ಹಾ lock nut bolt nut ಹಾ ಬೋಲ್ಟ್ ನಟ್ ಸಿಸ್ಟಮ್ ಮಾಡಿ ಅವಕ್ಕೆಲ್ಲ ಇದ್ ಮಾಡ್ತಾರೆ.
ಓ ಅಂದ್ರೆ ಇದು ಒಂದ್ ಮರನ round ಶೇಪಿಗೆ ಕಟ್ ಮಾಡಲ್ಲ. ಹಾ ಅಲ್ಲ ಸರ್, ಇದು ಅಂದ್ರೆ ಹಿಂಗೆ ಇವ್ರು ರೌಂಡ್ ಶೇಪಿಗೆ ಕಟ್ ಮಾಡಲ್ಲ, ಹಲ್ಗೆ ಹಲ್ಗೆ ಮಾಡ್ಕೊಂಡು ಅದನ್ನ ಶೇಪ್ ಕೊಡ್ಕಂತ ಬರ್ತಾರೆ.
ರೌಂಡ್ ಶೇಪಿಗೆ ಕಟ್ ಮಾಡೋದು ಮರನ. ಹಾ ಒಂದೊಂದೇನೆ ಸೆಕ್ಸ್ ಅಲ್ಲಿಗೆ ಮಾಡ್ಕೊಂಡು ಶೇಪ್ ಕೊಟ್ಕೊಂತ ಬರ್ತಾರ.
ಸರ್ ಎಷ್ಟಿದೆ ಸರ್ ಸುಮಾರು ಇದು?
ಹ್ಮ್ ಒಂದ್ ಅಡಿ ಬರುತ್ತೆ, ಅರ್ಧ ಅಡಿ. ಹ್ಮ್ ಅರ್ಧ ಅಡಿ ಬರುತ್ತೆ, ಅರ್ಧ ಬರುತ್ತೆ.
ಹ್ಮ್, ಅರ್ಧ ಅಡಿ ಒಂದ್ ಅಡಿ ಲೆಕ್ಕಕ್ಕೆ ಬರ್ತೈತಿ ಇದು ಗಾಲಿ.
ಇದು ಒಂದು ಏಳು ಏಳು ಅಡಿ ಹೈಟ್ ಬರುತ್ತೆ ಗಾಲಿ.
ನನ್ ಮುಚ್ಚೋಗ್ಬಿಡುತ್ತೆ ಸರ್, ಇನ್ನೇನ್ ನನ್ನ ಅದ್ರ ಪಕ್ಕ ನಿಂತ್ಕೊಂಡ್ರೆ ಏನು ಕಾಣಂಗಿಲ್ಲ ನಾನು.
ಹಾ ಅದೇ ಹಾ ಕಾಣಲ್ಲ, ಅಷ್ಟು ಬರುತ್ತೆ ಇದು.
ಹಾ, ಕಬ್ಬಣ ಮತ್ತೆ ಮರದಿಂದನೇ ಮಾಡಿರೋದು ಸರ್.
ಮರದಿಂದನೇ ಮಾಡೋದು.
ಇವೆಲ್ಲ ವರ್ಕ್ ಮಾಡೋರೆಲ್ಲ ಯಾರು ಸರ್ ಇದನ್ನ ಅಂತೇಳಿ?
ಈ ಎಲ್ಲ ಇವ್ರು ಬಡಿಗೆ ಬಡಿಗೆ ಕೆಲಸ ಮಾಡ್ತಾರ, ಅವರೇ ಮಾಡಿರೋದು ಇದನ್ನೆಲ್ಲ.
ಬಡಿಗೆರೆ ಮಾಡೋದಂತೀರಾ? ಹಾ,
ಇಲ್ಲೊಬ್ರು ಮೊನ್ನೆ ಮಾಡಿದಾರೆ ಹಂಸಾನಂದಚಾರಿ ಅಂತಂದ ಹೇಳಿ ಇಟಿಗೆ ಅವ್ರದ್ದು, ಅವ್ರು ಮಾಡಿದ್ರು.
ಯಾವ ಊರವ್ರು ಅವರು? ಹಾ, ಏನ್ ಸರ್ ಈ ಹಳೆ ತೇರಿನ ಇತಿಹಾಸ ಏನು ಅಂತ ಹೇಳಿ ಕಂಪ್ಲೀಟ್ ಆಗಿ?
ಹಳೆಯ ತೇರಿನ ವಿಶೇಷ ಏನಂತ ಅಂದ್ರೆ, ಆ ಮೊನ್ನೆ ತೇರ್ ಬಿದ್ದಾಗೆ ಯಾವುದೇ ಒಂದು ಸಾವು ನೋವು ಆಗದೆ ಇರ್ತಕ್ಕಂತಾನೆ ಒಂದು ದೊಡ್ಡ ಪವಾಡ ಅಂತಂದೇ ಹೇಳ್ಬೋದು. ಹಂಗಾಗಿ ಇದನ್ನ ಒಂದು ಆ ಒಂದು ಸ್ಟ್ಯಾಚು ರೀತಿಯಲ್ಲಿ ಇರ್ಲಿ ಅಂತಂದೇಳಿ ನಿಲ್ಸಿರೋದು ತೇರು.
ಇದನ್ನ ಇಟ್ಟಿರೋದಷ್ಟೇ, ಇದು ಹೋಗಿರೋದಕ್ಕೆ ಅದ್ ಮಾಡಿದ್ರು.
ಹಾ ಇದನ್ನ ಇಟ್ಟಿರೋದು.
ಸುಮಾರು ಎಷ್ಟು ದಿವಸ ತಗಂತು ಅಂತ ಹೊಸ ತೇರ್ ಮಾಡೋದಕ್ಕೆ?
ಹಾ ಮಾಡಿದ್ರು. ಆ ಒಂದು ಆರಿಂದ ಏಳು ತಿಂಗಳು ತಗೊಂತ ಇದೆ ಅಷ್ಟೇ.
ಏಳು ತಿಂಗಳು ತಗಂತ್ರ?
ಏಳು ತಿಂಗಳು.
ಏನು ಕೊಟ್ಟೂರು ಮುಜರಾಯಿಗೆ ಏನೋ ಸರ್ ಇದೆ? ಇಲ್ಲಲ್ಲ, ಮುಜರಾಯಿ ಸೇರಿದೆ.
ಆ ಮುಜರಾಯಿ ಸೇರಿದೆ, ಮುಜರಾಯಿ. ಹ್ಮ್ ಹಾ ಸರ್.
ಎಲ್ಲಿ ಸರ್ ಹೋದ್ ಸರಿ ಕಟ್ಟಾಗಿದೆ ಸರ್? ಏನೋ ಬರ್ದಿಯಾರಿಲ್ಲ ಹದಿನಾಲ್ಕು ಎರಡು ಎರಡ್ ಸಾವಿರದ ಹದಿನೈದು ಅಂತ.
ಹಾ ಅಂದ್ರೆ ಇದನ್ನ ವರ್ಷದಲ್ಲಿ ಮೂರ್ ಮೂರ್ ವರ್ಷಕ್ಕೊಂದ್ಸತೆ ಅಥವಾ ನಾ ಎರಡು ವರ್ಷಕ್ಕೊಂದ್ಸತೆ ಒಂದು ಗಾಲಿ ಬದಲಾವಣೆ ಮಾಡ್ತಾರೆ.
ಒಂದ್ ಗಾಲಿ
ಆ ಒಂದ್ ಗಾಲಿ ಒಂದ್ ಅಚ್ಚು, ಅದು ಇದು ಅಚ್ಚು ಮೇನ್. ಇಡೀ ತೇರು ಕುಂದ್ರದೆ ಇದು ಒಂದು ಎರಡು ಮೂರ್ ಅಚ್ಚು ಮೇಲೆ ಕುಂದಿರುತ್ತೆ.
ಇಡೀ ತೇರಿರೋದು ಈ ತರ.
ಹಾ ಇಡೀ ತೇರದೆ ಒಂದು ಎರಡು ಮೂರ್ ಅಚ್ಚು ಇದೇವಲ್ಲ, ಈ ಮೂರ್ ಅಚ್ಚು ಮೇಲೆ ಕುಂದಿರುತ್ತೆ.
ಹಾ,
ಇದು ಮೊನ್ನೆ ಬೀಳಕ್ ಕಾರಣ ಆಗಿರ್ತಕ್ಕಂಥದ್ದು ಈ ಅಚ್ಚು. ಈ ಇದೆ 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 ಮುರಿದಿದ್ದು.
ಕೊನೆಗಾಲಿನ?
ಇದು ಮುರಿದಕ್ಕೋಸ್ಕರನೇ ಆ ಬೀಳಕ ಚಾನ್ಸ್ ಆಗಿದೆ. ಅಂದ್ರೆ ಇದು ಒಂದು ಎರಡ್ ಮೂರ್ ವರ್ಷ ಆಗಿತ್ತು, ಅದ ನೀರಾಗೆಲ್ಲ ನೆಂದು ಒಳಗಡೆ ಎಲ್ಲ ಏನೋ ಹುಳ ತಿಂದು ಅದ್ ಹಂಗ ಆಯ್ತು ಅಂತಂದು ಹೇಳಿದ್ರು.
ಹ್ಮ್,
ಹಂಗ ಇದು ಹೋದ ವರ್ಷ ಏನ್ ಮಾಡ್ಸಿದ್ರಲ್ಲ ಅದಕ್ಕೆ ಅಚ್ಚಿಗೆ ನಂಬರ್ ಡೇಟ್ ಹಾಕ್ತಾರೆ. ಆ ಡೇಟ್ ಹಾಕ್ ಹದಿನೈದರಲ್ಲಿ ಅಚ್ಚಾಗಿರೋದಂತ ಹಂಗೆ ಡೇ ಡೇಟ್ ಹಾಕೊಂಡು ಇದ್ ಮಾಡ್ತಾರೆ.
ಅಚ್ಚಿಗೆ ಅಟ್ಟಾಕ್ತಾರೆ. ಹ್ಮ್, ಇದು ಎರಡ್ ಸಾವಿರದ ಹದಿನೈದರಲ್ಲಿ ಆಗಿರೋದು ಅಚ್ಚು ಅಂತ. ಎಷ್ಟು ಗಾಲಿ ಸರ್ ಇದು ಹಂಗಾರೆ ಟೋಟಲ್? ಈಗ ಮುಂದೆರಡು ಹಿಂದೆರಡು ಇಲ್ಲಿ ನಡಕ್ಕೆರಡು,
ಆ ಆ ಆರು ಗಾಲಿ ಇದಾವೆ ನೋಡೋಕೆ ಎರಡು ಅಂದ್ರೆ ಮತ್ತೆ ಅರವತ್ತಡಿ ಬ್ಯಾಲೆನ್ಸ್ ಮಾಡ್ಬೇಕಲ್ಲ.
ಅರವತ್ತಡಿ ಕಟ್ಟೋದ ತೇರ್ ನೀವು ಕಟ್ಟೋದು?
ಹ್ಮ್ ಹಾ ತೇರಡೆ ಅರವತ್ತಡಿ ಆಗುತ್ತೆ.
ಓ, ಸುಮಾರು ಅರವತ್ತಡಿಗೆ ಸೀರೆಗಳೆಲ್ಲ ಎಲ್ಲಿಂದ ತರ್ತಾರೆ ಮತ್ತವೆಲ್ಲ?
ಹ್ಮ್ ಸೀರೆ ಸೀರೆ ಅಂದ್ರೆ ಅಷ್ಟೇನ ಹೋಗಲ್ಲ, ಸೀರೆ ಎಲ್ಲ ಒಂದು ಬಟ್ಟೆ ಬರುತ್ತೆ, ಒಂದೊಂದ್ ಕಲರ್ ಬಟ್ಟೆ ಅದನ್ನೆಲ್ಲ ಹಾಕಿ ಇದ್ ಮಾಡ್ತಾರ ಅಷ್ಟೇ.
ಹ್ಮ್ ಹಾ ಹಾ.
ಹಾ
ಈಗ ಇದ್ರೊಳಗೆ ಅಜ್ಜನ ಪಲ್ಲಕ್ಕಿನ ಅಥವಾ ಮೂಲ ಮೂರ್ತಿನ ತಗೊಂಡ್ ಹೋಗೋದು ಹೌದ್ರಾ?
ಹ್ಮ್ ಮಲ ಆ ಆತದ್ ಏನ್ ಪೂಜಾ ಕೈಕರ್ಯಗಳ ಮೂರ್ತಿ ಇದೆ ಅದೇ ಮೂರ್ತಿನೇ, ಮೂಲ ಮೂರ್ತಿನೇ ಇದಕ್ಕೆ ಬರೋದು.
ಈ ಸರ್ ಈಗ ಬೇರೆ ಊರಲ್ಲೆಲ್ಲ ಬೇರೆ ಇದಕ್ ಹೋಗ್ತೀವಲ್ಲ, ಉತ್ಸವ ಮೂರ್ತಿ ಇರುತ್ತೆ,
ಎಲ್ಲಿ ಉತ್ಸವ ಮೂರ್ತಿ ಅಂತ ಇಲ್ಲಿ ಇಲ್ಲಿ ಇಲ್ಲ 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 ಇಲ್ಲಿ ಉತ್ಸವ ಮೂರ್ತಿ ಇಲ್ಲ.
ಅದೇ ದೇವ್ರೆ ಅದೇ ಮೂರ್ತಿನೇ.
ಅದೇ ದೇವ್ರೆ ಅದೇ ಮೂರ್ತಿನೇ ಈ ತೇರಲ್ಲಿ ಬಂದ್ ಕುಂದ್ರೋದು. ನಾವೇನ್ ದಿನ ಹೋಗಿ ಕೈ ಮುಗಿದು ಆ ದೇವ್ರನ್ನ ಬೇಡ್ಕೊಂತೀವಿ, ಅದೇ ಮೂರ್ತಿನೇ ಇಲ್ಲಿ ಬಂದ್ ಕುಂದ್ರೋದು.
ಹ್ಮ್.
ಅದೇ ಮೂರ್ತಿನೇ ಮತ್ತೆ ಅಲ್ಲಿಗೆ ಹೋಗಿ ಪ್ರತಿಷ್ಠಾಪನೆ ಮಾಡೋದು.
ಓ ಸರ್, ಇವೆಲ್ಲ ಏನು ಶೈಲಿ ಇರ್ಬೋದು ಅಂತ
ಹಾ ಅದೇ ಹೇಳಿದೆ, ಪರ್ಟಿಕ್ಯುಲರ್ ಇದೇ ಶೈಲಿ ಅಂತಂದೇಳಿ ಇದ್ರಲ್ಲಿ ಮೆನ್ಷನ್ ಇಲ್ಲ ಇಲ್ಲ ಒಟ್ಟು ವಿಶೇಷವಾಗಿ ಇರುತ್ತೆ.
ಗುರ್ಸಂಗಿಲ್ಲ, ಮೆನ್ಷನ್ ಇಲ್ಲ.
ಬೇರೆ ಯಾವ ತೇರು ಈ ಒಂದು ಶೈಲಿಯಲ್ಲಿ ಇಲ್ಲ ನೋಡಿದ್ರೆ.
ಆಮೇಲೆ ಈ ಎಣ್ಣೆ ಪಣ್ಣೆ ಎಲ್ಲ ಹಚ್ತಾರೆ ಆ ತೇರಿಗೆ, ಒಂದಿಷ್ಟು ಎಣ್ಣೆ ಹಚ್ಚೋದವೆಲ್ಲ ರೀತಿ ನೀತಿ ಇರುತ್ತೆ, ಏನಕ್ಕೋಸ್ಕರ ಅಂತ ಹೇಳಿ?
ಹಾ ಹ್ಮ್ ಏನಿಲ್ಲ, ಅವು ಅದೇ ಎಣ್ಣೆ ಹಚ್ಚೋದು ಯಾಕಪ್ಪ ಹಚ್ಚುತ್ತಾರ ಅಂದ್ರೆ, ಇದು ಕಟ್ಟಿಗೆ ಒಣಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ, ಒಣಗ್ ಬಿರುಕ್ ಬಿಡಬಾರ್ದು ಅನ್ನೋದಕ್ಕೆ, ಅದಕ್ಕೋಸ್ಕರ ಎಣ್ಣೆ ಎಣ್ಣೆ ಮತ್ತೆ ಅರಶಿನ ಮಿಕ್ಸ್ ಮಾಡಿ ತೇರಿನ ತೇರ್ಗಾಲಿ ಹೊರಕ್ ಹಾಕ್ದಾಗ ಹಚ್ಚುತ್ತಾರೆ.
ತೇರ್ಗಾಲಿ ಕಾಯಿ ಹೊಡಿಯೋದಾಗ್ಲಿ ಎಣ್ಣೆ ಹಚ್ಚೋದಾಗ್ಲಿ.
ಮತ್ತೆ ತೇರ್ ಎಳೆ ಟೈಮಲ್ಲಿ ಎಲ್ಲ ಹಚ್ಚುತ್ತಾರೆ. ಈ ಎಣ್ಣೆ ಹಚ್ಚೋದ್ರಿಂದ ಬಿರುಕ್ ಬಿಡಲ್ಲ, ಇಲ್ಲಿ ಗಾ ಕಟ್ಟಿಗೆ ಒಣಗಲ್ಲ.
ಓ, ಈ ಬಿರುಕ್ ಬಿಡಲ್ಲ ಅಂತ. ಹ್ಮ್.
ಹಂಗಾಗಿ ಒಂದ್ ಸ್ವಲ್ಪ ಬಹಳ ದಿನ ಬಾಳಿಕೆ ಬರುತ್ತೆ ಅನ್ನೋ ಒಂದು ಇದಕ್ಕೋಸ್ಕರನೇ ಹಚ್ಚೋದು.
ಆಮೇಲೆ ನೀವು ಇನ್ನೂ ಒಂದ್ ಅಂದ್ರಿ, ತೇರ್ಗಾಲಿ ಹೋದ್ಸರಿ ಬಿದ್ದಿತ್ತು ಒಂದ್ಸರಿ ಈಗ ಟೈಮಲ್ಲಿ ಅಂತ ಹೇಳ್ಬಿಟ್ಟು, ಆ ಗಾಲಿ ಏನೋ ಕಟ್ಟಾಗಿ ಯಾರಿಗೂ ಏನೋ ಆಗಿರ್ಲಿಲ್ಲ ಸರ್ ಟೈಮಲ್ಲಿ
ಹ್ಮ್ ಅದೇ ಯಾರಿಗೇನು ಒಬ್ಬ ಸ- ಸಾವು ನೋವು ಒಬ್ರಿಗೂ ಸಾವು, ಯಾಕಂದ್ರೆ ನಾವು ತೇರ್ನಾಗಿದ್ವಿ ಅವತ್ತು. ಆ ಒಳಗಿದ್ದಾರ, ಆ ನಮಗೇನೂ ಆಗಿಲ್ಲ.
ತೇರೊಳಗೆ? ನಿಮಗೇನೋ ಆಗಿಲ್ವಾ? ಓ,
ಹಾ ಹಾ ಎಲ್ಲರಿಗೂ, ಯಾರು ನನಗಂತಲ್ಲ ಯಾರಿಗೂ ಏನಾಗಿಲ್ಲ. ಯಾಕಂದ್ರೆ ಆ ಸಿಸ್ಟಮ್ ಅಲ್ಲಿ ಅಲ್ಲಿ ಕಟ್ತಾರಲ್ಲಿ.
ಏ ಎದ್ರ ಸಿಸ್ಟಮ್ ಇರ್ಬೋದು ಸರ್ ಇದು?
ಹಾ ಈಗೆಲ್ಲ ಮತ್ತೆ ನೀ ಯಾವ ಕಾರಣಕ್ಕೆ ಬಿದ್ದಾಗೂ ಯಾವಾಗೂ ಇದ್ದರಿಗೆ ಏನಾಗಲ್ಲ. ಅದು ಒಂಥರ ಬಾಕ್ಸ್ ಸಿಸ್ಟಮ್ ಕಟ್ತಾರೆ ಅವ್ರು.
ಹ್ಮ್
ಆ ಒಂದ್ ಬಾಕ್ಸ್ ಹಾಕಿ ಅದಕ್ಕೆ ದಾರ ಇದು ಹಗ್ಗ ಎಲ್ಲ ಬಿಗಿದು ಅದಕ್ಕೆ ಒಳ್ಳೆ ಏನು ಕಟ್ಟಾಗ್ಲಿದ ರೀತಿ ಇದು ಮಾಡಿರ್ತಾರೆ.
ಹ್ಮ್
ಹಂಗಾಗಿ ಯಾವಾಗ ಬಿದ್ರು ಅದು ಒಂದ್ ಬಾಕ್ಸ್ ಟೈಪ್ ಇರೋದ್ರಿಂದ, ಬಾಕ್ಸ್ ನೋಡ್ರಿ, ಬಾಕ್ಸ್ ಒಳಗಿದ್ರೆ ಏನಾಗಲ್ಲ. ನೀವು ಬಾಕ್ಸ್ ಎಷ್ಟೇ ಉಳುರ್ಸ್ರಿ, ಬಾಕ್ಸ್ ಮುದುಡಿದ್ರೆ ಮಾತ್ರ ನಾವೇನಾರು ಒಳಗಿದ್ದಾರ ಆಗುತ್ತೆ. ಬಟ್ ಬಾಕ್ಸ್ ಏನಾಗ್ಲಿಲ್ಲ ಅಂದ್ರೆ ಹೆಂಗ್ ಒಳಗಿದಾರ ಹಂಗಿರ್ತಾರ, ಹಂಗೆ ಇರ್ತಾರ ಅಲ್ಲಿ.
ಹ್ಮ್
ಈಗ ನೆಕ್ಸ್ಟ್ ಯಾವಾಗ ಬಿದ್ರುನು ಒಳಗಿದ್ರೆ ಏನೋ ಸಮಸ್ಯೆ ಆಗ್ಲಿಲ್ದಂಗೆ ಅದನ್ನ ಆವಾಗಿನ ಕಾಲಕ್ಕೆ ಆ ರೀತಿ ಸಿಸ್ಟಮ್ ಮಾಡ್ಕೊಂಡ್ ಬಂದಾರ.
ಅವಾಗಿಂದನು ಸುಮಾರು ಎಷ್ಟು ಕಿಲೋಮೀಟರ್ ಇದನ್ನಪ್ಪ ಇದು ಮಾಡ್ತೀರಾ ಸರ್ ಇಲ್ಲಿ ತೇರು?
ಹಾ ಒಂದ್ ಕಿಲೋಮೀಟರ್ ಆಗ್ಬೋದು ನನಗೆ ಅನ್ಸಿದ ಮಟ್ಟಿಗೆ.
ಒಂದ್ ಕಿಲೋಮೀಟರ್ ಸುತ್ತಿಸ್ತೀರಾ ಎಳಿಯೋದು ಎರಡು ಸೇರಿ.
ಒಂದು ಕಿಲೋಮೀಟರ್ ಎಳಿತಾರೆ, ಹೋಗ್ತಾ ಬರ್ತಾರ ಎರಡು ಸೇರಿ.
ಹಾ, ಆಮೇಲೆ ಯಾವ ಯಾವ್ದೋ ನಕ್ಷತ್ರದಲ್ಲಿ ಎಳಿತಾರೆ ಅಂತ ಹೇಳಿ ಕೇಳ್
ಆ ಮೂಲ ನಕ್ಷತ್ರದಲ್ಲೇ ಎಳೆದಿರ್ತಾರೆ. ಮೂಲ ನಕ್ಷತ್ರ ಮೂರನೇ ಪಾದದಲ್ಲಿ ಎಳಿತಾರೆ.
ತೇರ್ ಎಳಿಯೋದು ಕೊಟ್ಟೂರು ತೇರನ್ನ.
ಹಾ ತೇರು ಎಳಿ ಹಾ ಕೊಟ್ಟರು.
ರಥದ್ದು. ಓ, ಇದು ಹಂಗಾರೆ ರಥದ ವಿಶೇಷತೆ.
ಹ್ಮ್ ಆ ಎಲ್ಲ ಇದೇ ಇದು ಚೌಡೇಶ್ವರಿ ಅಂತಂದೇಳಿ.
ಇಲ್ಲೆಲ್ಲ ಹಂಗಾರೆ ಮೂರ್ತಿಗಳು ಬಿಡ್ಸಿರಲ್ಲ ಸರ್ ಎಲ್ಲಾ ಕೆತ್ತನೆಯಲ್ಲಿ? ಯಾವ್ದು ಇಲ್ಲಿ ಇರ್ತಕ್ಕಂಥದ್ದು?
ಆ ಈ ಚೌಡೇಶ್ವರಿ ಅಂತಂದೇಳಿ ಅಂದ್ರೆ ಅತಿ ಆದ ಹಾ ಅದು ಬ್ರಹ್ಮ.
ಇಲ್ಲಿ ಯಾವ್ದೋ ಐದು ಮುಖದ ಯಾವ್ದೋ ಇದೆಯಲ್ಲ ಸರ್ ಇಲ್ಲಿ, ಅದು ಬ್ರಹ್ಮನ?
ಇದು ಆ, ಏನು ಇವರು ಯಾರು ಮ- ಬಡಿಗೇರಿ ವಿಶ್ವಕರ್ಮ ಅಂತ ಹೇಳ್ತಾರಲ್ಲ, ಅದು ಇರ್ಬೇಕು.
ಹಾ, ವಿಶ್ವಕರ್ಮದಲ್ಲಿ ಬರ್ತದಲ್ಲ.
ಹಾ ಅದು ಬರುತ್ತೆ ಅದು.
ಹಾ
ಯಾಕಂದ್ರೆ ಅವರಿಂದನೇ ಇದು ಸ- ಇದಾಗುತ್ತಲ್ಲ, ಹಂಗೆ ಫಸ್ಟ್ ಇದು ಇರೋದು ಅವ್ರು.
ಹಾ. ಆಮೇಲೆ ಇಂಥ ವಂಶಸ್ಥರ ತೇರ್ ಮಾಡ್ಬೇಕು ಅಂತ ಏನಾದ್ರು ಇದಾವ?
ಹಂಗೇನಿಲ್ಲ, ಇಲ್ಲ ಇದಾರೆ.
ಹ್ಮ್
ಆ ತೇರೇನ್ ರಿಪೇರಿ ಮಾಡೋರು ಇದಾರೆ. ಕಮ್ಮಾರರು ಪ್ಲಸ್ ಬಡಿಗೇರ್ ಬರ್ತಾರೆ. ಇದಕ್ ಮೇಲೆ ಕಮ್ಮಾರ ಕಮ್ಮಾರರೇ ಬೆ- ಕಮ್ಮಾರರು ಪ್ಲಸ್ ಬಡಿಗೇರ್ ಇಬ್ರು ಸೇರಿ ಮಾಡೋರು.
ಇವರೇ ಮಾಡ್ಬೇಕು ಅಂತ. ಆಮೇಲೆ ತೇರ್ ಒಳಗ್ ಯಾರು ಹೋಗ್ಬೋದು ಅಂತ ಹೇಳಿ ಈಗ ತೇರನ್ನ ಹಿಡ್ಕೊಂಡು ಹೋಗ್ತಾರಲ್ಲ, ಇಂಥ ವಂಶಸ್ಥರು ಹೋಗ್ಬೇಕು,
ಆ ತೇರ ಸ್ವಾಮಿ ಸರ್ ಇಲ್ಲ, ಆ ಏನ್ ಪೂಜೆ ಮಾಡ್ತಾರಲ್ಲ ಅವರೇ ಹೋಗೋದಲ್ಲ. ಪೂಜೆ ಮಾಡೋರು ಪೂಜೆ ಮಾಡೋರು ಈ ಊರಿನ ದೈವಸ್ಥರು, ಗೌಡ್ರು, ಶಾನ್ಭೋಗ್ರು ಇರ್ತಾರೆ.
ಪೂಜೆ ಮಾಡೋರಷ್ಟೇ. ಎಷ್ಟ್ ಜನ ಕೂತ್ಕೊಂತಾರೆ ಸುಮಾರು ಒಳಗೆ? ಅಲ್ಲ, ಸುಮಾರು ಎಷ್ಟ್ ಜನಕ್ಕೆ ಆಗೋಷ್ಟು ಜಾಗ ಇದೆ ಒಳಗೆ ಅಂತ?
ಅದು ಒಂದು ಐವತ್ತರಿಂದ ಅರವತ್ತು ಜನ ಹೋಗಿ ನಿಂತ್ಕೋಬೇಕು. ಅದೇ ಕುತ್ಕೊಳಂಗೇನಿಲ್ಲ, ಆ, ನಿಂತ್ಕೋಬಹುದು.
ವಾ, ಐವತ್ತರಿಂದ ಅರವತ್ತು ಜನ ಸರ್. ಅಂದ್ರೆ ಸೀದಾ ಉದ್ದ ಅರವತ್ತಡಿ ತನಕ ಹೇಳ್ತಿದ್ರ ನೀವು, ಇಲ್ಲಿ ಮಾತ್ರ ಹೇಳ್ತೀರಾ?
ಆ, ಇಲ್ಲ ಇಲ್ಲ ಇಲ್ಲ, ಜಸ್ಟ್ ಇದು ಇದಕ್ಕಷ್ಟೇ ನಿಂತ್ಕೋಬಹುದು.
ಸರೌಂಡಿಂಗು
ಹ್ಮ್ ಸರೌಂಡಿಂಗ್ ಬೇಡ, ಒಂದ್ ಇಪ್ಪತ್ ಇಪ್ಪತ್ತೈದು ಜನ ಹತ್ರ ಆರಾಮ್ ನಿಂತ್ಕೋಬಹುದು. ಬಟ್ ಆದ್ರೆ ಹಗ್ಗ ಎಲ್ಲ ಕಟ್ಟಿರ್ತಾರೆ, ಫ್ರೀಯಾಗಿ ನಿಂತ್ಕೊಳಕ್ ಏನ್ ಆಗಲ್ಲ ಅಲ್ಲಿ, ಇಕ್ಕಟ್ಟಲ್ಲೇ ನಿಂತ್ಕೋಬಹುದು.
ಇಕ್ಕಟ್ಟಲ್ಲೇ.
ಅನ್ ಇರ್ತಾರೆ ಅದರಲ್ಲಿ.
ಹಾ, ಈಗ ಸರ್, ಈಗ ನೀವು ಗಾಲಿನ ಐದು ವರ್ಷಕ್ಕೊಂದ್ಸರಿ ಆರು ವರ್ಷಕ್ಕೊಂದ್ಸರಿ ಸೇರ್ ಮಾಡ್ತೀನಿ ಅಂತ ಅಂದ್ರಲ್ಲ, ಅಲ್ಲಿ ತನಕ ಅದ್ ಗಾಲಿ ಏನ್ ಮಾಡ್ತೀರಾ ಮತ್ತೆ ರಿಟರ್ನ್ ಅಂತೇಳಿ?
ಹಾ ಹ್ಮ್ ಎರಡು ವರ್ಷಕ್ಕೆ ಮೂರು ವರ್ಷಕ್ಕೆ ಚೇಂಜ್ ಮಾಡ್ತಾರೆ. ರಿಟರ್ನ್ ಅವಾಗ ಇದಕ್ಕೆ ಹಾಕ್ತಾರೆ, ಗಾಲಿ ಕೋಲ್ಡ್ ಮಾಡಕ್ಕೆ ಅದಕ್ಕೆ ಇದಕ್ಕೆ ಯೂಸ್ ಮಾಡ್ತಾರೆ, ಯೂಸ್ ಆಗುತ್ತೆ.
ಅದು ಯೂಸ್ ಆಗುತ್ತೆ, ರಿಯೂಸ್ ಆಗುತ್ತೆ. ಹಾ,
ಆಕ್ಚುಲಿ ನೀವು ಈಗ ಮುಂದೆ ಅಲ್ಲಿ ಹಿರೇಮಠದಾಗ ಹಾಕಿದ್ದಾರೆ, ಮುಂದೆ ಕಟಾಂಜಿಗೆ ಹಾಕಿದ್ದಾರೆ. ಆ ತೇರ್ಗಾಲಿಗೆ ಏನ್ ಬಿದ್ದಿರೋ ಅಚ್ಚ ಮಾಡಿಸಿ ಹಾಕಿರೋದು ಈಗ ಅಲ್ಲಿ ಯೂಸ್ ಆಗ, ಯಾಕಂದ್ರೆ ತೇ ತೇಗದ ಕಟ್ಟಿಗೆ ಅಲ್ಲ, ಎದಕ್ಕಾದ್ರೂ ಯೂಸ್ ಮಾಡ್ಕೊಂತಾರೆ ದೇವಸ್ಥಾನಕ್ಕೆ.
ಅದನ್ನ ಯೂಸ್ ಮಾಡಿದ್ದಾರೆ. ನಾನು ಇನ್ನೂ ಒಂದೇನೋ ಕೇಳಿದೆ ಒಬ್ರ ಹತ್ರ ನಿನ್ನೆ, ಅವ್ರು ಹೆಂಗೆ ಅಂದ್ರು, ಎಲ್ಲಾ ಊರಲ್ಲೂ ಕೂಡ ದೇವ್ರದ್ದು ಹರಾಜಾಗುತ್ತೆ, ಕೊಟ್ಟರಲ್ಲಿ ಹರಾಜಾಗಲ್ಲ ಅಂತ ಹೇಳ್ಬಿಟ್ಟು, ಅದು ವಿಶೇಷತೆ ಅಂತ ಅಂದ್ರು ಅವರು.
ಹಾ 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 ಆ, ವಿಶೇಷ ಏನಂದ್ರೆ ಕೊಟ್ರೇಶ್ವರ ದೇವಸ್ಥಾನ ಇದು ಅದು ರಥದ ಮೇಲೆ ಕುತ್ಕೊಂಡ ತಕ್ಷಣ ಎರಡು ಉ- ಉಳ್ಕಿ ತನ್ನಷ್ಟೇ ತಾನೇ ಉಳ್ಳೋದ್ರಿಂದ, ಮತ್ತ ಅದ್ ಕುಂತ ಮೇಲೆ ತೇರ್ ಉಳ್ತದಂದ್ರೆ ಹರಾಜ್ ಮಾಡಕ್ ಇವ್ರಿಗೆ ಟೈಮ್ ಎಲ್ಲ ಇರುತ್ತೆ.
ಹಾ, ಅಂದ್ರೆ ದೇವ್ರ ಕುತ್ಕೊಂಡ ತಕ್ಷಣ ಅದು ನಕ್ಷತ್ರ ಸ್ಟಾರ್ಟ್ ಆದ ಹೋಗ್ಬಿಡುತ್ತೆ.
ಹಂಗಾಗಿ ಹ್ಮ್ ಆ ದೇವ್ರ ಕುತ್ಕೊಂತಂದ್ರೆ ನಾ ನಕ್ಷತ್ರ ಸ್ಟಾರ್ಟ್ ಅಂದ್ರೆ ಯಾರು ಕೇಳಿದ್ರೆ ನಿಲ್ಲಲ್ಲ, ಅದಕ್ಕೆ ಅದೇ ಹೋಗುತ್ತೆ ಅಂತ ಒಂದು ಪ್ರತೀತಿ ಇವತ್ತಿಗೂ ಐತಿ. ಇವತ್ತಿಗೆ ಅದನ್ನ ಕಣ್ಣಾರೆ ನೋಡ್ತಾರೆ. ಹಂಗೆ ತೇರ್ ಕುತ್ಕೊಂಡ ತಕ್ಷಣ ಎಲ್ಲರಿಗೂ ಭಾವನೆ ಬರೋದು ತೇರ್ ಹೋಗತ್ತಾ ಇಲ್ಲ ಅಂತ ನೋಡೋ ಭಾವನೆ ಬರುತ್ತೆ ಹೊರತು ಇಲ್ಲ ಹರಾಜ್ ಅನ್ನೋ ಭಾವನೆನೇ ಇಲ್ಲ ಜನ.
ಹರಾಜಿಲ್ಲ ಒಟ್ಟು. ಅವರು ಅದನ್ನೇ ಅಂದ್ರು, ಕೊಡುವಂತಹ ಊರು ಕೊಟ್ಟೂರಾಗಿರೋದ್ರಿಂದ ಅದು ಕೊಟ್ಟ ಅಭ್ಯಾಸ, ಆ ಇಸ್ಕೊಂಡ್ ಅಭ್ಯಾಸ ಇಲ್ಲ ಅಂತ ಹೇಳಿ ಅಂತ ಹೇಳಿ.
ಹಾ ಇಸ್ಕೊಂಡ್ ಅಭ್ಯಾಸ ಇಲ್ಲ ಅಂತಂದು ಹೇಳ್ತಾರೆ ಅವರು. ಹ್ಮ್
ಎಷ್ಟು ಊರಿಂದ ಸುಮಾರು ಭಕ್ತರುಗಳು ಬರ್ಬೋದು ಅಂತೀನಿ
ಎಲ್ಲ ಇಡೀ ಕರ್ನಾಟಕ, ಔಟ್ ಆಫ್ ಕರ್ನಾಟಕದಿಂದ ಈಗ ಭಕ್ತರು ಬರ್ತಾರೆ, ಔಟ್ ಆಫ್ ಕಂಟ್ರಿಯಿಂದನೂ ಭಕ್ತರು ಇದಾರೆ ಈಗ ಪ್ರೆಸೆಂಟ್.
ಪ್ರೆಸೆಂಟು? ಅಂದ್ರೆ ದಿವಸದಿಂದ ದಿವಸಕ್ಕೆ ದಿವಸದಿಂದ ದಿವಸಕ್ಕೆ ಆತನ ಪವಾಡ ಜಾಸ್ತಿ ಆಗ್ತದೆ
ಜಾಸ್ತಿ ಆಗ್ತಿದಾರೆ, ಜಾಸ್ತಿ ಭಕ್ತರು ಇದ್ದಾರೆ.
ಸರ್. ಈಗ ಇನ್ನೊಂದೇನು ಅಂತಂದ್ರೆ, ಈಗ ಹಳೆ ರಥ ಇತ್ತು, ಒಂದ್ ಗಾಲಿ ಚೇಂಜ್ ಮಾಡ್ಸೋಷ್ಟೊತ್ತಿಗೆ ಈಗಿಂದ್ರ ಲೆಕ್ಕ ಹಾಕಿದ್ರೆ ಒಂದು ಐದಾರು ಲಕ್ಷ ಬರೋದು ಅನ್ಸುತ್ತೆ ಖರ್ಚು.
ಹ್ಮ್ ಹೌದು.
ಅದೊಂದು ಗಾಲಿ ಚೇಂಜ್ ಮಾಡಿಸಿ ರೀಯೂಸ್ ಮಾಡ್ಬೋದಿತ್ತಲ್ಲ ಸರ್ ಅದನ್ನ ಅಂತ.
ಅಂದ್ರೆ ನಾವು ಒಂದು ಯಾವುದೇ ಒಂದು ನಮ್ಮ ವೀರಶೈವ ಪರಂಪರೆ ಆಗಿರ್ಬೋದು, ನಮ್ಮ ಹಿಂದೂ ಧರ್ಮದ ಪ್ರಕಾರ ಆಯ್ತು. ನಾವು ಈಗ ಆಗ್ಲಿ ಒಂದ್ ಮೂರ್ತಿ ಮುಕ್ಕಾಯ್ತಂದ್ರೆ ನಾವು ಅದನ್ನ ಪದೇ ನಾವು ಅದನ್ನ ಪೂಜೆ ಮಾಡಲ್ಲ, ಅದನ್ನ ಇದು ಮಾಡಲ್ಲ. ಅದನ್ನ ಎಂತೆಂತ ಮೂರ್ತಿಗಳು ಇದಾವೆ ಇವತ್ತು.
ಹ್ಮ್
ಅದೇ ಪದ್ಧತಿ ಪ್ರಕಾರ ಇದು ಒಂದು ದೈವ ಸ್ವರೂಪ ಆಗಿರ್ತಕ್ಕಂಥ ತೇರು. ಇದಕ್ಕೆ ಒಂದು ಅವಘಡ ಆಗೈತಂದ್ರೆ ಇದು ನಾನು ಈಗ ಇಲ್ಲಿ ಊರಲ್ಲಿ ಅವತ್ತು ಬಿದ್ದಾಗ ಭಾವನೆ ಹುಟ್ಟಿದ್ದೇನಪ್ಪಾ ಅಂದ್ರೆ ಕೊಟ್ರೇಶ್ವರ ಹೊಸ ತೇರು ಬೇಕಾಗಿತ್ತು, ಅದಕ್ಕೋಸ್ಕರ ಇದು ತೇರ್ ಹಿಂಗ ಆಗಿರೋದು ಅನ್ನೋ ಭಾವನೆನೇ ಇತ್ತು.
ಊರಲ್ಲೆಲ್ಲ ಮಾತಾಡಿರೋದು ಬಂದವರೆಲ್ಲರೂ.
ಹ್ಮ್ ಊರಲ್ಲಿ ಭಕ್ತರ ಭಾವನೆಯಲ್ಲಿ ಇದ್ದದ್ದು ಅದು. ಹಾಗಾಗಿ ಇದು ಒಂದು ತೇರು ಬಿದ್ದ ಬಿದ್ದು ಮುಕ್ಕಾಗೈತೆ, ಹಂಗೆ ಹೊಸ ತೇರ ಮಾಡೋಣ ಯಾಕ ಅಂತಂದ್ರೆ ಹೊಸ ತೇರು ಸ್ಟಾರ್ಟ್ ಆಯ್ತು.
ಹ್ಮ್
ಇದನ್ನ ಯಾಕೆ ನಾವು ಉಳಿಸ್ಕೊಂಡಪ್ಪ ಅಂದ್ರೆ ಈ ತೇರ್ ಬಿದ್ದಾಗ ಯಾರಿಗೂ ಒಬ್ರಿಗೆ ಹಾನಿ ಆಗಿಲ್ಲ ಅಂದ್ರೆ ಅದು ಒಂದ್ ಇರ್ಲಿ, ಒಂದು ಭಕ್ತರಿಗೆ ಭಾವನೆ, ಇದು ಒಂದು ಪವಾಡ ಅನ್ನೋದು.
ಇಷ್ಟು ವರ್ಷಗಳ ಕಾಲ ಎತ್ಕೊಂಡ್ ತಿರ್ಗಾಡಿದೆ ಅಜ್ಜನ್ನ ಅಂತ.
ಹಾ ಈ ಒಂದು ಹ ಹಾ ತಿರುಗಾಡಿರೋದ ಅನ್ನೋದು ಒಂದು. ಆಮೇಲೆ ಕಡೆಗೆ ಇಂಥ ಕಲಿಯುಗದಲ್ಲಿ ಒಂದು ಪವಾಡದ ಸ್ವರೂಪ ಅಲ್ಲ ಇದು.
ಹ್ಮ್
ಯಾರಿಗೇನಾಗ್ಲಿ ಇಂಥ ದೊಡ್ಡ ಅರವತ್ತಡಿ ತೇರ್ ಬಿದ್ರೂ ಒಬ್ರಿಗೆ ಏನೂ ಆಗಿಲ್ಲ ಅನ್ನೋ ಒಂದು ಅದು ಪವಾಡ ಅಲ್ಲ.
ಹ್ಮ್ ಹೌದು.
ಈಗ ಜಸ್ಟ್ ಒಂದ್ ಸಣ್ಣ ತೇರ್ ಬಿದ್ರೇನೆ ಕೈ ಕಾಲು ಮುರಿಯೋ ಒಂದು ಪರಿಸ್ಥಿತಿಗೆ ಇಂಥ ದೊಡ್ಡ ತೇರ್ ಬಿದ್ರು ಒಬ್ರಿಗೂ ಒಂದ್ ಏನೋ ಆಗಿಲ್ಲ ಅನ್ನೋದು ಅದು ಒಂದು ಪವಾಡ ಅಲ್ಲ. ಇಂಥ ಕಲಿಯುಗದಾಗೂ ಕೊಟ್ರೇಶ್ವರದ ಅದು ಒಂದು ಪವಾಡ ಅನ್ನೋದಕ್ಕೋಸ್ಕರ ಈ ತೇರ್ ಇಟ್ಟರು.
ಒಂಥರ ಇದನ್ನ ಸ್ಟ್ಯಾಚು ಟೈಪ್ ನಿಲ್ಸ್ತೀರಾ, ಇದನ್ನೇನ್ ಬಳಸಂಗಿಲ್ಲ, ಇಲ್ಲಿ ಕೈ ಮುಗಿದು ಪೂಜೆ ಮಾಡಂಗೆ.
ಇದು ಆ ಸ್ಟ್ಯಾಚು ಮ್ಯೂಸಿಯಂ ಇಲ್ಲ ಇರ್ಲಿ ಅಂತ ಹ ಭಕ್ತರಿಗೆ ಒಂದ್ ಭಕ್ತರಿಗೆ ಗೊತ್ತಾಗುತ್ತೆ, ಮುಂದಿನ ಒಂದ್ ಪೀಳಿಗೆಗೂ ಇದು ತೇರ್ ಹಿಂಗಿತ್ತು ಅನ್ನೋದು ಒಂದು ಗೊತ್ತಾಗ್ಲಿ, ಇದು ಒಂದು ಪವಾಡ ರೂಪದಲ್ಲಿ ಇರ್ಲಿ ಅನ್ನೋ ಒಂದಕ್ಕೆ ಉಳಿಸಿರೋದು.
ಹಂಗೆ ಸರ್ ಬನ್ನಿ,
ಇಲ್ಲ ಅದಕ್ಕೆ ಎಲ್ಲ ಇದು ಮಾಡಿ ಮಾಡ್ತಾ ಇದಾರೆ, ಅದನ್ನ ಎಲ್ಲ ಇದು ಕವರ್ ಮಾಡ್ತಾ ಇದ್ದಾರೆ, ಮಾಡಿಲ್ಲ.
ಒಂಥರ ಮ್ಯೂಸಿಯಂ ಟೈಪ್ ಮಾಡೋಣ ಅಂತ ಹೇಳಿ ಲೆಕ್ಕಕ್ಕೆ.
ನೆಕ್ಸ್ಟ್ ಮ್ಯೂಸಿಯಂ ಟೈಪ್ ಮಾಡ್ಬೇಕು ಅನ್ನೋದೇ ಇದೆ, ಮಾಡ್ತಾರೆ.
ಹ್ಮ್ ಬನ್ನಿ ಸರ್, ಮುಂದೆ ಹೋಗೋಣ ಹಂಗಾರೆ, ತುಂಬಾ ಇದೆ ತಿಳ್ಕೊಳೋದಾಗಾರೆ.
ಓಕೆ, ಹೌದೌದು, ಬಾಯ್.